ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ತತ್ಪುರುಷಾಯ ವಿದ್ಮಹೇ ಮಹಾಸೇನಾಯ ಧೀಮಹಿ ತನ್ನೋ ಸುಬ್ರಹ್ಮಣ್ಯ ಪ್ರಚೋದಯಾತ್. ನಾವು ಕುಮಾರಸ್ವಾಮಿ ಅಂತ ಹೇಳ್ತೀವಿ, ಸುಬ್ರಹ್ಮಣ್ಯ ಅಂತ ಹೇಳ್ತೀವಿ, ಸ್ಕಂದ ಅಂತ ಹೇಳ್ತೀವಿ. ಅಂತಹ ಅದ್ಭುತವಾಗಿರ್ತಕ್ಕಂಥ ಶಿವನ ಪುತ್ರನಾಗಿರ್ತಕ್ಕಂಥ ಆ ಸುಬ್ರಹ್ಮಣ್ಯ ಸ್ವಾಮಿ ಐಶ್ವರ್ಯವನ್ನು ಕೊಡುವಂತಹ ದೇವರು. ಎಲ್ಲರಿಗೂ ಕೂಡ ಆ ಸುಬ್ರಹ್ಮಣ್ಯ ಸ್ವಾಮಿ ಐಶ್ವರ್ಯವನ್ನು ಪ್ರದಾನ ಮಾಡುವಂತಹ ಅದ್ಭುತವಾಗಿರ್ತಕ್ಕಂಥ ದೇವರು. ಈ ಸುಬ್ರಹ್ಮಣ್ಯ ಸ್ವಾಮಿಯ ಒಂದು ವಿಶೇಷ ಮಂತ್ರ ಇದೆ. ಆ ಮಂತ್ರದಿಂದ ಜೀವನದಲ್ಲಿ ಒಂದಷ್ಟು ಕಷ್ಟ ಅಂತ ಹೇಳ್ತಾರಲ್ಲ, ನಮ್ಗೆ ಏನೇ ಕೆಲಸ ಮಾಡಿದ್ರೂ ಏನೂ ಅನುಕೂಲನೇ ಆಗೋದಿಲ್ಲ ಅಂತ ಹೇಳ್ತಾರಲ್ಲ, ಅಂಥವರಿಗೆ ಬಹಳ ಚೆನ್ನಾಗಿ ವರ್ಕ್ ಆಗುತ್ತೆ. ಅಂತಹ ಅದ್ಭುತ ಒಂದು ವಿಚಾರ. ಈ ಸುಬ್ರಹ್ಮಣ್ಯ ಸ್ವಾಮಿ ವಿಶೇಷವಾಗಿರ್ತಕ್ಕಂಥ ನಿಷ್ಠೆ, ಜಪ, ಶ್ರದ್ಧೆ ಮತ್ತು ಭಕ್ತಿ ಇದಕ್ಕೆ ಬಹಳ ಒಂದು ವಿಶೇಷವಾಗಿ ಒಲಿತಾನೆ. ಒಲ್ದೇನು ಮಾಡ್ತಾನೆ ಅಂದರೆ ನಮಗೆ ಐಶ್ವರ್ಯವನ್ನು ಕೊಡ್ತಾನೆ. ಆದ್ದರಿಂದ ಆ ಸುಬ್ರಹ್ಮಣ್ಯ ಸ್ವಾಮಿಯ ಒಂದು ಮೂಲ ಮಂತ್ರ, ಆ ಒಂದು ಮೂಲ ಮಂತ್ರವನ್ನು ನಿಮಗೆಲ್ಲ ಕೊಡಬೇಕು. ನಿಮ್ಮ ಜೀವನದಲ್ಲೂ ಎಲ್ಲರೂ ಸುಖವಾಗಿ, ಸಂತೋಷವಾಗಿ, ಆನಂದವಾಗಿರಬೇಕು, ಎಲ್ಲ ಐಶ್ವರ್ಯವಂತರಾಗಿರಬೇಕು ಅಂಥೇಳಿ ಈ ಒಂದು ಮಂತ್ರವನ್ನು ನಿಮಗೆ ಕೊಡ್ತಾ ಇದ್ದೀನಿ. ಈ ಮಂತ್ರವನ್ನು ನೀವೇನು ಮಾಡಬೇಕು, ನಿಮಗೆಲ್ಲ ಈಗಾಗಲೇ ಜಪ ಮಾಡೋದು, ಸಿದ್ಧಿ ಮಾಡೋದು ಎಲ್ಲ ಗೊತ್ತಾಗೋಗಿದೆ. ಸೊ ಈ ಒಂದು ಮಂತ್ರವನ್ನು ತಗೊಂಡು ನೀವೇನು ಮಾಡಬೇಕು ಅಂತ ಹೇಳಿದ್ರೆ, ನಿಮ್ಮ ಮನೆಯ ಉತ್ತರ ದಿಕ್ಕಿನಲ್ಲಿ ಕೂತ್ಕೋಬೇಕು, ಹಳದಿ ವಸ್ತ್ರವನ್ನು ಧರಿಸಬೇಕು. ಹೆಂಗಸಾಗಲಿ ಗಂಡಸಾಗಲಿ ಹಳದಿ ವಸ್ತ್ರವನ್ನು ಧರಿಸಬೇಕು. ಉತ್ತರ ದಿಕ್ಕಿನಲ್ಲಿ ಕೂತ್ಕೋಬೇಕು. ಉತ್ತರ ದಿಕ್ಕಿನಲ್ಲಿ ಕೂತ್ಕೊಂಡು ಮಂಗಳವಾರದ ದಿನವೇ ಆಗಬೇಕು. ಮಂಗಳವಾರದ ದಿನ ಸಾಯಂಕಾಲ ನಾನು ಹೇಳುವಂತಹ ಈ ಒಂದು ಅದ್ಭುತ ಮಂತ್ರವನ್ನು ಹೇಳಬೇಕು. ಏನು ಮಂತ್ರ ಅಂತ ಹೇಳಿದ್ರೆ, ಓಂ, ಎಲ್ಲರೂ ಒಂದು ಪೇಪರ್ ಪೆನ್ ತೊಗೊಂಡು ಬರ್ಕೊಳ್ಳಿ ನಾನು ಹೇಳುವಂಥ ಮಂತ್ರವನ್ನು. ಇಲ್ಲಾಂದರೆ ಇನ್ನೊಂದು ಸಲ ಈ ಒಂದು ವಿಡಿಯೋವನ್ನು ಹಾಕಿ ನೋಡಿ, ನಿಮಗೆ ಸಂಪೂರ್ಣವಾಗಿರ್ತಕ್ಕಂಥ ಮಂತ್ರ ನಿಮಗೆ ಸಿಗುತ್ತೆ. ನೀವು ಅದನ್ನು ನೋಡಿಕೊಂಡು ಕರೆಕ್ಟಾಗಿ ಹೇಳ್ಕೊಂಡು ಹೋಗಿ. ಮಂಗಳವಾರದ ದಿನ 1008 ಸರಿ, 5 ಅಥವಾ 9 ಮಂಗಳವಾರಗಳ ಕಾಲ ಇದನ್ನು ಮಾಡಬೇಕಾಗತ್ತೆ. ಉತ್ತರ ದಿಕ್ಕಿನಲ್ಲಿ ಕುತ್ಕೊಂಡು ಮಂತ್ರ ಜಪವನ್ನು ಮಾಡೋದು. ಓಂ ಸ್ಕಂದಂ ಅನಂತಂ ಮಹಾಪರಾಕ್ರಮಿಂ ಸಂ ಯಂ ಶರವಣ ಭವ ಐಶ್ವರ್ಯ ಪ್ರದಾಯ ಸ್ವಾಹ. ಇನ್ನೊಂದು ಸಲ ಹೇಳ್ತೀನಿ. ಓಂ ಸ್ಕಂದಂ ಅನಂತಂ ಮಹಾಪರಾಕ್ರಮಿಂ ಸಂ ಐಂ ಶರವಣ ಭವ ಐಶ್ವರ್ಯ ಪ್ರದಾಯ ಸ್ವಾಹ. ಈ ಮಂತ್ರವನ್ನು 1008 ಸಲ ಮಂಗಳವಾರ ದಿನ ಉತ್ತರ ದಿಕ್ಕಿನಲ್ಲಿ ಕೂತ್ಕೊಂಡು ಹೇಳಿ. ಮನೇಲಿ ಹೇಳಬೇಕು ಅಂತೇನಿಲ್ಲ, ನಿಮಗೆ ಪ್ರಶಾಂತವಾಗಿರ್ತಕ್ಕಂಥ ಜಾಗ ಎಲ್ಲಿ ಸಿಕ್ಕಿದ್ರೂ ಕೂಡ ಅಲ್ಲಿ ಕೂತ್ಕೊಂಡು ಹೇಳಿ. ನಿಮ್ಮ ಜೀವನದಲ್ಲಿ ಒಂದು ಅನುಕೂಲ, ಅಭಿವೃದ್ಧಿ ಅಂತಕ್ಕಂಥದ್ದು ಶುರು ಆಗುತ್ತೆ. ಒಳ್ಳೆ ಐಶ್ವರ್ಯವಂತರಾಗ್ತೀರಾ, ಅನುಕೂಲವಂತರಾಗ್ತೀರಾ. ಸುಬ್ರಹ್ಮಣ್ಯನ ಪೂರ್ಣ ಅನುಗ್ರಹ, ಕೃಪಾ ಕಟಾಕ್ಷ ನಿಮಗೆ ಸಿಗುತ್ತೆ. ಈ ಮಂತ್ರವನ್ನು ಹೇಳಿ ಆದಷ್ಟು ಸುಬ್ರಹ್ಮಣ್ಯನ ಒಂದು ದೇವಾಲಯಕ್ಕೆ ಹೋಗಿ ಅಲ್ಲಿ ಸುಬ್ರಹ್ಮಣ್ಯನ ದರ್ಶನ ಮಾಡಿ ಸ್ವಾಮಿಗೆ ನಮಸ್ಕರಿಸಿ ಬರೋದ್ರಿಂದ ಇನ್ನೂ ಒಂದಷ್ಟು ಒಳ್ಳೆಯ ಒಂದು ಫಲಗಳು ನಿಮಗೆ ಸಿಗುತ್ತೆ. ಸೊ ಇದು ಒಂದು ಇಂಪಾರ್ಟೆಂಟ್ ವಿಷಯ ಇತ್ತು. ಇನ್ನು ಮುಂದಿನ ಒಂದು ವಿಡಿಯೋದಲ್ಲಿ ಇನ್ನೊಂದು ಅದ್ಭುತವಾಗಿರ್ತಕ್ಕಂಥ ವಿಚಾರ ಕಾಯ್ತಾ ಇರಿ. ನಮಸ್ಕಾರ.